ಚಲೋ.
ಅಣ್ಣಣ್ಣ ಅಣ್ಣಣ್ಣ ಸ್ವಾಮಿ ಸ್ವಾಮಿ ಮಗಳು ಬುದ್ಧಿವಂತಿದ್ದಾಳು, ಬೇಸಿದ್ದಾಳ, ಸುಖದಿಂದ ಇದ್ದಾಳ.
ಹೇಳ ನಮ್ಮ ಅಣ್ಣ. ಹೌದು. ಹಾ ಹಾ. ಹೌದು.
ಸನೇಕ ಬಂದಾಳ ನೋಡ್ಲಿ ನಮ್ಮ ಅಣ್ಣ.
ಮಗನಿಗೆ.
ಮಗ್ಗಲಿಗೆ ಬಂದಾಳೆ ನಮ್ಮ ಅಣ್ಣ.
ಹೌದು ಹೌದು ನಮ್ಮ ಅಣ್ಣ.
ಒಳಸಿವಿ ಹೊರಸಿವಿ ತುಂಬಾ ಸಿವಿ,
ಇದು ನನಗೆ ಪಕ್ಕ ಗೊತ್ತಾಗೋದಿಲ್ಲ.
ಕೆಂಪಣ್ಣಕ್ಕೆ ಹಾರ್ಸಿವಿ, ಕರಿ ಹುಡುಗಿ ಮೇಯ್ಸಿವಿ, ಕಟ್ ಮುಟ್ಟ ಜಲಾಶಿವಿ ನೋಡ್ಲಿ ನಮ್ಮ ಅಣ್ಣ.
ಹೌದು. ಹೌದಾ? ಭಾಳ ಚಲೋ ಇದು.
ಕುಂತಾವ ಎದ್ದಿಲ್ಲ, ಎದ್ದಾವ ಕುಂತಿಲ್ಲ, ಹೋದಾವ ಬಂದಿಲ್ಲ ನೋಡ್ಲಿ ನಮ್ಮ ಅಣ್ಣ.
ಹೌದು. ಹೌದು ನಮ್ಮ ಅಣ್ಣ.
ಹೋದಾವ ಬಂದಿಲ್ಲ ಅಂತೇಳಿ ಮನಿಗೆ ನೋಡಾಕ ಕೇಳಾಕ ಹೋದ್ನಿ.
ಹಾ. ಹೌದು.
ಮನ್ಯಾಗ ಹುಡುಗಿರ್ಲಿ ಅಂತಾಕಿ ಚಂದಾಳ ಗೊಂಬೆ ಅಂತಾಕಿ.
ಏ, ಮಗಳು ಭಾಳ ಚಂದಲ್ಲ.
ಹಾಂ, ತುಟಿ ನೋಡಿದ್ರೆ ಮಾವಿನ ಹೋಳ, ಹಲ್ಲು ನೋಡಿದ್ರೆ ದಾಳಂಬ್ರಿ ಬೀಜ, ಗಲ್ಲ ನೋಡಿದ್ರೆ ಕರಡಿ ಹಳ್ಳ, ಮೂಗು ನೋಡಿದ್ರೆ ಸಂಪಿಗೆ ತಣಿ, ಕಣ್ಣು ನೋಡಿದ್ರೆ ಕವಳಿ ಹಣ್ಣ, ಹುಬ್ಬು ನೋಡಿದ್ರೆ ಕಾಮಿನ ಬೆಲ್ಲ, ಹಣಿ ನೋಡಿದ್ರೆ ಬಂಗಾರ ಪಣಿ, ಕೂದ್ಲ ನೋಡಿದ್ರೆ ಉಂಗುರ ಕೂದ್ಲ,
ಹೌದು. ಹೌದು. ಏ, ಪಕ್ಕ ಕಂಡು ಹೇಳ್ರಿ. ಹಾಂ. ಕೋಳಿ ಹಣ್ಣಿನಾಗ ಹೊಳಿತಿರ್ಬೇಕು. ಹೌದು ಹೌದು. ಹಾಂ ಹಾಂ. ಅಯ್ಯೋ, ಉಂಗುರು ಕೂದ್ಲ. ಹ್ಞೂ, ಇರಲಿ.
ಬೋತಾಲಿ ತೆಗ್ದಿದ್ ನೇಟ ನೇಟ್ ಬೆಳಗಾವ್ ರೋಡ್ನಂಗ್ಲೆ ನಮ್ಮ ಅಣ್ಣ.
ಏ, ಬೆಳ ಒಂದು ಎರಡು ಮಟ ಏಕ.
ಯರಗಟ್ಟಿ ಮಠ ಹಾವೇ ರೋಡ್ನಂಗೆ ಬೋತಾಲಿ ತೆಗೆದಿದ್ಲು.
ಹಾಂ, ಎಂಥ ನೇಟ್ ನೋಡು. ಹೌದು ಹೌದು.
ಏನ ಜಾಣಿ, ಮಣ್ಣು ನೋಡಿದ್ರೆ ಎಂಥ ಚಂದ ಇದ್ದಿ, ಎಂದ ನೋಡಿದ್ರೆ ಮತ್ತೊಬ್ಬಕಿ ಗಂಡನ ಮಗ್ಗಲ್ದಾಗ ಕರ್ಕೊಂಡು ಮಕ್ಕೊಂದಿಲ್ಲ,
ಹಾಂ. ಹಾಂ, ಹಿಂದೆ ಯಾಕೆ ಡೊಕಡೆ. ಮತ್ತೊಬ್ಬಕ್ಕಿ ಗಂಡನ.
ಮಗ್ಗಲ್ದಾಗ ಕರ್ಕೊಂಡು ಮಕ್ಕೊಂದಿಲ್ಲ.
ಹಾಂ, ಇಲ್ಲೇ ನೋಡಿ ಸೋಸೆ ಬರ್ತೈತಿ.
ಏನು ಏನು ಹೇಳೋ ಜಾಣ, ಮತ್ತೊಬ್ಬಕಿ ಗಂಡನ ಮಗ್ಗಲ್ದಾಗ ಕರ್ಕೊಂಡು ಮಕ್ಕೊಳಿಕ್ಕ ಮೋಕ್ಷ ಹಾಕಿರ್ಕಿಲ್ಲ.
ಆತ್, ಹಾಂ, ಹೋಗ್ರಿ. ಹೌದು. ಹೌದು.
ಇರ್ಲಿ, ನಿನ್ನ ನಲ್ಲ ಕಾಣುವಲ್ಲಲ್ಲಿ ಜಾಣ.
ಹಾಂ, ಇದೇ ಆಯ್ತು ಪೇಚ.
ಅಣ್ಣ ಅಣ್ಣಣ್ಣ ನನ್ನ ನಲ್ಲ ಕಾಲಿಲ್ಲದ ನಾಯಿ ತಕೊಂಡ ಮ ಕಂಟಿ ಇಲ್ಲದ ಗುಡ್ಡಕ್ಕೆ ತೊಡಿ ಇಲ್ಲದ ಮಿಕ್ಕದ ಬ್ಯಾಟಿಗೆ ಹೋಗ್ಯಾನ್ರಿ ನಮ್ಮ ಅಣ್ಣ.
ಹಾಂ. ಹೌದು, ನಮ್ಮ ತಮ್ಮ. ಹೌದು.
ತೊಡಿ ಇಲ್ಲದ ಮಿಕ್ಕದ ಬ್ಯಾಟಿಗೆ ಹೋಗ್ಯಾನು. ನಲ್ಲ ಸತ್ತು ಆರು ದಿನ ಆತು, ನಲ್ಲನ ವೈರಿ ಸತ್ತು ಮೂರು ದಿನ ಆತು.
ಹೌದು.
ದಿನಕಾರಿ ಮಾಡಿ ಹೋಗಂದ್ಲಿ ಜಾಣ.
ಬರೋಬ್ಬರಿ, ಹೌದ್ರಿ ಅಣ್ಣ.
ಅಣ್ಣಣ್ಣ ದಿನಕಾರಿ ಮಾಡಿ ಹೋಗಂದ್ಲು.
ಹೌದು.
ನನಗೂ ವಯಸ್ಸಾಗೈತಿ, ಮೋಕ್ಷನೂ ಆಗೈತಿ.
ಹಾಂ, ಹೌದು.
ಆಕಿಗೂ ಹ್ಞೂ ಅಂದ, ಹೂನೂರ್ ಮ್ಯಾಗ ಆದ, ಹವ್ವ ಹಳ್ಳೂರ್ ಮ್ಯಾಗ ಆದ, ಮನಸ್ಸು ಕೊಟ್ಟು ಮಾಣಿಪುರ್ ಮ್ಯಾಗ ಆದ, ಲಕ್ಷ ಕೊಟ್ಟು ವೆಂಕಟಾಪುರ ಮ್ಯಾಗ ಆದ, ಕೂಣ ಹಿಡ್ಕೋತ ಈ ಮಲ್ಲೇಶ ನನ್ನ ಕೂಣ ಹಿಡ್ಕೋತ ಕುಟ್ರ ನಟಿಗೆ ಬಂದ್ಲೆ ನಮ್ಮ ಅಣ್ಣ.
ಹೌದು. ಇಲ್ಲಿ ಮನೆ ಬಂದ್ರ ಕುಟ್ರಟಿ. ಶಬಾಷ್ ನಮ್ಮ ತಮ್ಮ. ಹೌದು.
ಮಲ್ಲೇಶ್ ಅಣ್ಣಾರು ಅವ್ರ ಅಣ್ಣಾರು ನಾಲ್ಕು ಮಂದಿ ಏನಂದ್ರು, ಅಣ್ಣ ಇಲ್ಲೇ ಮಗ್ಗಲ್ದಾಗ ತಡಸ್ನೂರ್ ಲಕ್ಕಮ್ಮನ ಜಾತ್ರೆಗೆ ಹೋಗೋಣ ಬಾ ಅಂದ್ರಲ್ಲೇ ನಮ್ಮ ಅಣ್ಣ.
ಏನಾದ್ರು? ಹಾ. ಹಾ, ಇವತ್ತು ನಿಮ್ಮನ್ನ ಕರ್ಕೊಂಡ್ ಬಂದಾರು.
ಇವತ್ತು ನಮ್ಮನ್ನ ಕರ್ಕೊಂಬಂದಾರ.
ಹೌದು ಹೌದು.
ಆ ದೇವಿ ಆಶೀರ್ವಾದದಿಂದ ಇಲ್ಲಿ ನಮ್ಮ ನಮ್ಮದು ಒಟ್ಟ ಸೇವಾ ಮಾಡತ್ತೇಳಿ ಮುಟ್ಟದ ಅಂತ ಆಸೆದಾಗ ಇದನ್ನ ಕತಿ ರೂಪದಾಗ ಹೇಳಕತ್ತಿಲ್ಲ ನಮ್ಮ ಅಣ್ಣ.
ಹಾ. ಮುಟ್ಲಿ ಅನ್ನುವಂಥ ಆಸೆ. ಹಾ. ಹೇಳ ಹೇಳ್ಬೋದು.
ತಡಸ್ನೂರು ಜಾತ್ರೆ ಮಾಡ್ಕೊಂಡ ಕೂಲಿ ಮಾಡ್ಕೋತ ಕುಲುಗುಡ್ಕ ಹೋದ್ ನೋಡ್ಲಿ ನಮ್ಮ ಅಣ್ಣ.
ಹಾ. ಇನ್ನು ಕೂಲಿಗೆ ಗಂಟು ಬಿದ್ರಣ್ಣ.
ಹಾಂ, ಕೂಲಿ ಮಾಡ್ಕೋತ ಕುಲ್ಗುಡ್ಕ್ ಹೋದ್ನಿ.
ಅಂದ್ರೆ ಈ ಜಾತ್ರೆಯಾಗ ಎಲ್ಲಾನು ಊಟ ಮಾಡಿ ಎಲ್ಲ ಮುಗಿಸ್ಕೊಂಡು ನೀವು ಕೂಲಿ ಗಂಟು ಬಿದ್ರಿ.
ಹಾಂ ಹಾಂ ಕೂಲಿ ಮಾಡ್ಕೋತ ಕುಲ್ಗುಡ್ಕ್ ಹೋದ್ನಿ.
ಕೂಲಿಗಳಿಗೆ ಹೋಗಿರಿ.
ಕುಲ್ಗುಡ್ದಾಗ ಕೂಲಿ ಮಾಡಿನಿ. ಕೂಲಿ ಬಾಳೆ ಸುಳಿ ಬಾಳೆ ಅಂತ ಹೇಳ್ದ ಹೊಸಕಾಟ್ಯಾಗ ಹೊಲ ಮಾಡೀನಿ ನೋಡ್ಲಿ ನಮ್ಮ ಅಣ್ಣ.
ಎರಡು ಒಂದ. ಹಾಂ, ಇದೊಂದು ಗಂಡು ಮೆಟ್ ನೋಡಿ ಮಾತದ.
ಹೊಸಕಾಟ್ಯಾಗ ಹೊಲ ಮಾಡೀನಿ, ಹೊಸ ಬಾಳೆ.
ಮಾ ಪಕ್ಕ ಮಡಿಗಾಡ ಊರ.
ಹಾಂ, ಹೊಸ ಬಾಳೆ ಎತ್ತಿಲ್ಲ ಕತ್ತಿಲ್ಲ.
ಭಾಳ ಚಲೋ ರೀ ಇದು. ಹೌದು.
ಕಿತ್ತೂರಾಗ ಎತ್ತು ತಕೊಂಬಣ್ಣಿ, ಕುರುಬಗಟ್ಟಾಗ ಕುಂಟಿ ತಕೊಂಡಿ, ತುಗಾಂಟಾಗ ನಗ ತಕೊಂಡಿ, ಮೆಣಿಕೆರೆ ಮಿಣಿ ತಕೊಂಡಿ, ಕುಲ್ಗುಡ್ದಾಗ ಕುಡ ತಕೊಂಡಿ, ತಳಕಟ್ನಾಗ ತಾಳ ತಕೊಂಡಿ.
ಹೌದು. ಹೌದಣ್ಣ ಬಂಗಾರ. ಹೌದು.
ಅಲ್ಲೇ ನಮ್ಮ ಊರಾಗ ಹುಲ್ಕುಂದಾಗ ಅಣ್ಣಿಗೆರೆಯವ್ರ ಮನ್ಯಾಗ ಹನ್ಯಾಗ ತಕೊಂಡ್ ನೋಡ್ಲೆ ನಮ್ಮ ಅಣ್ಣ.
ಹೌದು ನಮ್ಮ ತಮ್ಮ.
ಅಣ್ಣಿಗೆರೆಯವ್ರ ಮನ್ಯಾಗ ಹನ್ಯಾಗ ತಕೊಂಡಿ, ಕೊಡ್ಲಾರ್ದಾಗ ಕೊಳಚಾರಿ ತಕೊಂಡಿ, ಕುಂದ್ರಾಳ್ದಾಗ ಕೊಳಗಟ್ಟಿನಿ, ಹೂನೂರಾಗ ಹೂಡಿನಿ, ಹಾಲೊಳ್ಯಾಗ ಹರ್ಗಿನಿ ನೋಡ್ಲೆ ನಮ್ಮ ಅಣ್ಣ.
ಶಬಾಷ್. ಇದು ನಮ್ಮ ಮಲ್ಲಪ್ಪನ ಹೇಳೋಡ್ರಿ ಇದಾಡಿ.
ಹಾಲೊಳ್ಯಾಗ ಹರ್ಗಿನಿ, ಹೊಲ ಒಳ್ಳೆ ಹದ ಆತು.
ಹಾಂ ಹಾಂ. ಹೌದು ಹೌದು.
ಮೆಟ್ಗುಡ್ ಮೂಲಿ ಮ್ಯಾಗ ಮಿಂಚಿದ ಮೂರು ದಿನಕ್ಕೆ ಗದ್ದನ ಕೆರೆಯಾಗ ಗದ್ದರಿಸಿ ಮಲ್ಲಾಡಕ್ ಮಳೆ ಆಗಿ ಹಂಚಿನಾಳಕ್ ಹಸಿ ಆತು ನೋಡ್ಲೆ ನಮ್ಮ ಅಣ್ಣ.
ಎಲ್ಲ ಕೂಡ ಕಡೆ.
ಹಾಂ, ಹಂಚಿನಾಳಕ್ ಹಸಿ ಆತು.
ಆಯ್ತಾಯ್ತು, ಹ್ಞೂ ಮಾಡ್ರಿಲ್ಲ.
ಮರ್ದನ ನಾನು ಮತ್ತು ದಡಿವಲ್ಲಿ ಹೆಗಲ ಮ್ಯಾಗ ಹೊಕ್ಕೊಂಡ ಹೊಲ ಬಿತ್ತಾಕ ಬರ್ತೈತೆ ನೋಡಾಕ ಹೋದ್ನಿ ನಮ್ಮ ಅಣ್ಣ.
ನೋಡಕ್ಕೆ ಹೋಗ್ಬೇಕಲ್ಲ ಅಡ್ಡಾಡಿ.
ನೋಡಾಕ ಹೋದ್ನಿ.
ಹೌದು.
ನರ್ವರಿ ನಮ್ಮ ಮಲ್ಲಪ್ಪ ಅಣ್ಣ ಅಂತವ್ರು ಬಿತ್ತಾಕತ್ತಿದ್ರು.
ಬಿತ್ತಾಕತ್ತೀರಿ.
ಏನ ನಿಂದು ಮತ್ತು ಒಡ್ಡ ನೀರು ತುಂಬ ಆಡಿ ಹೋಗೈತಿ, ಬಿತ್ತ ಬಿತ್ತಪ್ಪ ಅಂತಂದ್ರು.
ಕಡಿಮೆ ಆಗೈತಿ, ಬಿತ್ಕೋ. ಹೌದು.
ಅಗ್ದಿ ಇರಿಬಿಗಾಲ ಗಟ್ಟಿತ್ತು.
ಹಾಂ ಹಾಂ.
ಅಣ್ಣಣ್ಣ ಮನಿಗೆ ಬನ್ನಿ.
ಹೌದು.
ಮತ್ತು ಮನಿಗೆ ಬಂದಿಂದ ಬೀಜ ತೋತಾಕ್ ಮಾಡ್ಬೇಕಾತ್ಲೆ ನಮ್ಮ ಅಣ್ಣ.
ಮಾಡಬೇಕಲ್ಲ, ಯಾರ್ಯಾರ ಮನ್ಯಾಗ ಏನು ತಗೋತಿ ಹೆಸರದ ಸುದ್ದಿ ಅದನ್ನ ಬೇಕಲ್ಲ ಮುಂಗಾರಿ.
ಹ್ಞೂ, ಹೆಂಡ್ತಿನ ಕೇಳಿದ್ ಕೂಡ ಎಲ್ಲಿ ಅದಾವ ಒದ್ದವಳ ಒಂದು ದಿವಸ ಅದಾವು, ಕಡ್ಲಿ ರೇಟ್ ಹೆಚ್ಚಾಗೈತೆ ತಟ್ಟು ಆಗ ಮಾರಿದ್ಲೆ ನಾ ಅಂದ್ಲೆ ನಮ್ಮ ಅಣ್ಣ.
ಮನೆಯಾಗ ಈಸದಾವು. ಹೌದೌದು.
ಕಡ್ಲಿ ರೇಟ್ ಹೆಚ್ಚಾಗೈತೆ ನನ್ನ ಇರ್ಲಿ ಬಿಡ ಅಂತೇಳಿ ಹಂಗ ಮುದೋಳಕ್ ಮುಂಗಾರಿ ತಕೊಂಡಿ, ಮೆಟ್ಗುಡ್ದಾಗ ಮಡ್ಕಿ ತಕೊಂಡಿ,
ಹೌದು. ಹಾಂ. ಹೌದಲ್ಲ ಬಂಗಾರ.
ತಳಕ ಇದು ಮೆಟ್ಗುಡ್ದಾಗ ಮಡ್ಕಿ ತಕೊಂಡಿ, ಅವ್ರದಾಗ ಅಲಸಂದಿ ಅವ್ರಿ ತಕೊಂಡಿ, ನಗರಾಳ್ದಾಗ ನವಣಿ ತಕೊಂಡಿ, ಎಂಡಿಗೇರಿಯಾಗ ಪುಂಡಿ ತಕೊಂಡಿ, ಬ್ಯಾಕೋಡ್ದಾಗ ಭೀಮಂಗ ತಕೊಂಡಿ, ಉದಗಾಟ್ಯಾಗ ಉದ್ದು ತಕೊಂಡ, ಎಳ್ಳೂರಾಗ ಎಳ್ಳು ತಕೊಂಡ, ತಲ್ಲೂರಾಗ ತೊಗರಿ ತಕೊಂಡ, ಹುಲ್ಕುಂದಾಗ ಅಣ್ಣಿ ಹೊಸೂರು ಸಾವ್ಕಾರ ಮನ್ಯಾಗ ಹೆಸರು ಬೀಜ ತಕೊಂಡ್ ನೋಡ್ಲಿ ನಮ್ಮ ಅಣ್ಣ.
ಹಾಂ. ಹೌದು. ಹಾಂ. ಹೌದು. ಹೌದು ನಮ್ಮ ತಮ್ಮ, ಹೌದು ಹೌದು.
ಹುಲ್ಕುಂದಾಗ ಹೊಸೂರು ಸಾವ್ಕಾರ ಮನ್ಯಾಗ ಹೆಸರು ಬೀಜ ತಕೊಂಡಿ.
ಹೌದು.
ಇಷ್ಟೆಲ್ಲ ಮುಂಗಾರಿ ಕೂಡ್ತಿ, ಇನ್ನು ಹಿಂಗಾರಿ ಸಾಹಿತ್ಯ ಒಂದು ಬೇಕಾತ್ಲಿ ನಮ್ಮ ಅಣ್ಣ.
ಮುಂಗಾರು ಕೂಡ್ತಿಲ್ಲ. ಬೇಕಾತ ಮತ್ತು.
ಬೀಳಿಗೆ ಬಿಳಿಜೋಳ ತಕೊಂಡಿ, ಕಡ್ಲಿ ಮಟ್ಟ ಕಡ್ಲಿ ತಕೊಂಡಿ, ಗೋಕಾಯ ಗೋಧಿ ತಕೊಂಡಿ, ಅಗಸಾರ್ದಾಗ ಅಗಸಿ ತಕೊಂಡಿ, ಕುಳ್ಳೂರಾಗ ಕುಶ್ಬಿ ತಕೊಂಡ್ ನೋಡ್ಲಿ ನಮ್ಮ ಅಣ್ಣ.
ಹಾಂ. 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 ಹೌದು ಹೌದು.
ಕೊಳ್ಳೂರಾಗ ಕುಶ್ಬಿ ತಕೊಂಡಿ. ಇಷ್ಟೆಲ್ಲ ಮುಂಗಾರಿ ಹಿಂಗಾರಿ ಸಾಹಿತ್ಯ ಕೂಡ್ತಿ.
ಇದೆಲ್ಲ ಕೂಡಿ ಕುಟ್ರನಿಗೆ ಬರ್ತದೆ ಕೂಡಿಸ್ಕೊಂಡು.
ಹಾಂ, ಕೂಡಿಸ್ಕೊಂಡು ಕುಟ್ರನಟ್ಟಿಗೆ ಬಂದ ಮತ್ತು ಅಲ್ಲಿ ಬಿತ್ತಾಕ ಕೂರಿಗೆ ಬೇಕಾತ್ ನೋಡ್ಲಿ ನಮ್ಮ ಅಣ್ಣ.
ಬೇಕಾತ್ಲ. ಅದಕ್ಕೂ ಒಂದು ಬೇಕಲ್ಲ ಒಂದು ತಗದ.
ಕೂರಿಗೆ ಬೇಕಾತು. ಮತ್ತು ನಾ ಹೊಸ ಬಾಳೆ ಮತ್ತು ಅವ ಮಲ್ಲಪ್ಪಣ್ಣನಂತ ರೈತ, ದೊಡ್ಡ ರೈತ, ಅವ್ರ ಮನೆಗೆ ಹೋದ್ನಿ.
ಮತ್ತು ಯಾರಿಗೆ ಹೇಳ್ಬೇಕ? ಬಾ, ಅವ್ರ ಬಾಯಿ ತೆಗಿಬೇಕು. ಹಾಂ.
ತಮ್ಮ ನಾವು ಎಲ್ಲ ಈಗ ಟ್ಯಾಕ್ಟ್ರ್ ಮ್ಯಾಗ ಬಿತ್ತಾಕತ್ತೀವು, ಬಾತ್ಲೆ ದಿಂಡು ಕೊಟ್ರಲ್ಲೇ ನಮ್ಮ ಅಣ್ಣ, ಬಾತ್ಲೆ ದಿಂಡು ಕೊಟ್ಟರು.
ಹೌದು ಹೌದು ಅವರು ಸಾವುಕಾರ ಬತ್ತಿನ ಕೊಟ್ಟರು. ಅದಕ್ಕೆ ಸಾಹಿತ್ಯಗಳೆಲ್ಲ ಕುಡಿಸಿದ್ರಿ?
ಬಾತ್ಲೆ ದಿಂಡು ತಂದ ಹಾಸಂಗ್ಯಾಗ ಹಾಸಿನಿ, ತಳಕಟ್ನಾಡ ತಾಳ ಕಟ್ಸಿನಿ, ಅಂಬಳಜೇರ್ಯಾಗ ಹೊಂಬಳ ಕಟ್ಸಿನಿ, ಕೋಲೂರ ಕೋಲ್ ತಂದು, ಧಾರವಾಡದ ದಾರ ತಂದ, ಬಟ್ಕುರ್ಕ್ಯಾ ಬಟ್ಲ ತಂದ, ಚೋಳ ಬೇಕಾತ್ ನೋಡ್ಲಿ ನಮ್ಮ ಅಣ್ಣ ಚೋಳ.
ಹಾ ಹಾ ಹತ್ ಹತ್ ಬೇಕಲ್ಲ ಮತ್ತು ವಾಂಕ್ಯ ಅದು ಭಾಳ ಕೆಟ್ಟದ,
ಹಾ ಚಿಪ್ಪಲ್ ಕಟ್ಟ್ಯಾಗ ಪಿಂಜಾರ್ ಅಂತೇಳಿ ಚೋಳ ತಂದು ನೋಡ್ಲಿ ನಮ್ಮ ಅಣ್ಣ.
ಭಾಳ ಬಂಗಾರ ಇದೆ.
ಚಿಪ್ಪಲ್ ಕಟ್ಟ್ಯಾಗ ಪಿಂಜಾರ್ ಅಂತೇಳಿ ಚೋಳ ತಂದ ಸಂಗಣಿಕೆರೆ ಸಡ್ಡಿ ಬಿಗದ್ ನೋಡ್ಲಿ ನಮ್ಮ ಅಣ್ಣ.
ಹಾ ಹೌದು ಹೌದು. ಈ ಕತ್ ಕತ್ರ್ಯಾಗ ಹಾಂ
ಸಂಗ ಹಾ ಸಂಗಣಿಕೆರೆ ಸಡ್ಡಿ ಬಿಗದ್ನಿ. ಅಳಗೋಡಕ್ಕೆ ಅಕ್ಕಡಿಗೆ ಬಂದ್ಲು, ಬ್ಯಾಕೊಡ್ದ ಬೆಳಸಾಲಕ್ಕೆ ಬಂದ.
ಅದೆಲ್ಲ ಕೂಡ ನೀನು ಬಡಿಬಾರ್ದಾಗಿತ್ತು ಆಮೇಲೆ.
ಹಚ್ಚಿ ಮಾರಾಪುರದಂತ್ರ ಮಾರ್ಕಟ್ಟಿ ತೇರ್ದಾಳಕ್ ಹೋಗಿ ತಲೆ ಮೇಲೆ ಹಾಕಿ ನೋಡ್ಲಿ ನಮ್ಮ ಅಣ್ಣ.
ತೇರ್ದಾಳಕ್ಕೆ ಹೋಗಿ ಮಾರಾಪುರದ ತೆಲ ತೆರ್ದಾಳಕ್ಕೆ ಹೋಗಿ ತೆಲಿ ಮೇಲೆ ಹಾಕಿರಿ.
ತೇರ್ದಾಳಕ್ ಹೋಗಿ ತಲೆ ತೇರ್ದಾಳಕ್ ಹೋಗಿ ತಲೆ ಮೇಲೆ ಹಾಕಿನಿ.
ಹೌದು ಹೌದು ಹೌದು.
ಎಡ್ಡು ಹಳ್ಳಿ ಸಂಧಿ ಬಾ ಬಿತ್ಕೋತ ಬಂದ ಅಂತಾಪುರ ಹೊಲ ಆಗಿ ಮಾಡಿ ನೋಡ್ಲಿ ನಮ್ಮ ಅಣ್ಣ.
ಶಬಾಷ್ ನಮ್ಮ ತಮ್ಮ.
ಅಣ್ಣಣ್ಣ ಅಂತಾಪುರ ಹೊಲ ಆಗಿ ಮಾಡೀನಿ.
ಹೌದು. ಹಾ
ಮತ್ತು ಮುಂದೆ ಎಂಟು ದಿನ ಬಿಟ್ಟು ಹೊಲ ಹೆಂಗೆ ನಾಟೈತಿ ಅಂತೇಳಿ ನೋಡಕ್ಕೆ ಹೋಗಬೇಕು.
ನೋಡಕ್ಕೆ ಹೋಗಬೇಕಲ್ಲ. ಹೌದು.
ಅಲ್ಲೇ ಹುಲ್ಕುಂದ ಆಚೆ ಕಡೆ ನಮ್ಮ ಹೊಲಗಳ ಆಚೆ ಕಡೆ ಹೊಸರ್ ಮ್ಯಾಗ ಹಾದ ಹೊಲಕ್ಕೆ ಹೋದ್ನಿ.
ಹಾ ಹಾ
ಮೆಳ್ಳಿಕೇರ್ಯಾಗ ತಂಬೂರಿ ಬಿಗದಂಗ ಮೆಳಿಕ್ ಬರ್ದೈತ್ ನೋಡ್ಲಿ ನಮ್ಮ ಅಣ್ಣ. ಹುಬ್ಬಗೈ ಹಚ್ಚಿ ನೋಡ್ರ
ತುಂಬ ಹೊಲ ಎಲ್ಲ ಮಳೆ ಕೊಡ್ದತ್ತು ಮಳೆ ಕೆರೆಯಾಗ.
ಮೆಳ್ಳಿಕೇರ್ಯಾಗ ತಂಬೂರಿ ಬಿಗದಂಗ ಮೆಳಿ ಕೊಡ್ದೆತ್ತು.
ಹೌದು ಹೌದು ಹೌದು.
ಮುಂದೆ ಎಂಟು ದಿನ ಬಿಟ್ಟ ಎಲ್ಲಟ್ಟಾಗ ಎಡಿ ಹೊಡೆದ್ನಿ, ಪಟ್ಟ್ಯಾದ ಪಟ್ಟಿ ಹೊಡೆದ್ನಿ, ಕಾತರ ಕೊಪ್ಪದಾಗ ಕಸ ತೆಗೆದು ಬೆಳಗಾವ ಬೆಳೆ ಮಾಡಿ ನೋಡ್ಲಿ ನಮ್ಮ ಅಣ್ಣ.
ಹಾ ಶಬಾಷ್. ಅಯ್ಯೋ ಅಪ್ಪ, ಜಿಲ್ಲಾಕ್ಕೆ ಹೋಗಿ ಬಿಡಿ ನೀನು.
ಬೆಳ ಬೆಳಗಾವ್ದಾಗ ಬೆಳೆ ಮಾಡೀನಿ.
ತಾಲೂ ತಾಲೂಕಿಗೆ ಹಾಂ ತಾಲೂಕಿಗೆ ಬರೋದು ಎಷ್ಟೊತ್ತ? ಹಾಂ ಹೇಳ್ರಿ.
ಬೆಳಗಾವ್ದಾಗ ಬೆಳೆ ಮಾಡಿದ ಕೂಡ ಹಕ್ಕಿ ಕಾವಲ್ಕ ಬತ್ಲೆ ನಮ್ಮ ಅಣ್ಣ.
ಹೌದಾ, ಬರ್ಬೇಕು ಮತ್ತು
ಹಕ್ಕಿ ಕಾವಲ್ಕ ಬತ್ತು ಶೆತ್ನಿ ಬರ್ನ.
ಸಿತ್ ನೀವು ಬರ್ರ. ಹೌದು.
ಮತ್ತು ಹುಲ್ಕುಂದ ದೊಡ್ಡ ರೋಡ್ ಹಾದಿ ದಂಡಿಗೆ ಹೆಚ್ಚ ಅಲ್ಲಿ ಅಂತಾಪುರದಾಗ ಅಂಟ ಹಾಕಿ ನೋಡ್ಲಿ ನಮ್ಮ ಅಣ್ಣ.
ಹೌದಾ? ಅಂತಾಪುರದಾಗ ಅಂಟ ಹಾಕಿ ಹುಡ್ಕೊಂಡಾಗ ಹಕ್ಕಿ ಕಾಯ್ಬೇಕು.
ಹುಲ್ ಅಂತಾಪುರದಾಗ ಅಂಟ ಹಾಕಿನಿ, ಹುಲ್ಕುಂದಾಗ ಹಾದಿ ದಂಡಿಗೆ ನಿಂತು ಹೂ ಹಾ ಅಂತೇಳಿ ಹಕ್ಕಿ ಕಾದ್ ನೋಡ್ಲಿ ನಮ್ಮ ಅಣ್ಣ.
ಹೌದು. ಡಬ್ಬಿ ಬೇಡ್ದು ಗುಬ್ಬಿ ಅವಸ್ಬೇಡ್ರಿ. ಹಾಂ ಹಾಂ ಹಂಗೆ ಹೇಳ್ರಿ ಕರೆಕ್ಟ್.
ಹಾ ಹಕ್ಕಿ ಕಾದ್ನಿ.
ಹಾಂ ಹಾಂ
ಶಿರೂರು ಹುಡುಗ ಮತ್ತು ಎಲ್ಲನ ಗುಡ್ಡಕ್ಕೆ ನಡ್ಕೋತ ಹೊಂಟಿದ್ರು, ಪರಿಸ್ ಹೊಂಟಿತ್ತು.
ನಡ್ಕೋತ ಹೋಗಾರ ಹೋಗಾರ ಅವರು. ಹೌದು.
ಅವನ ಪರಿಚಯ ಮತ್ತು ಅವ ಹಳೆಯ.
ಮತ್ತು ಮನೆ ಮನೆ ಹಳೆ ಹಾಕೊಂಡು ನಿಮ್ಮ ನೋಡೋಣ.
ಹಾಂ ಮಾವ ಮತ್ತು ಶೀತ್ನಿ ಸುಡುನುಲ ಅಂದ.
ಹೌದು.
ಶಿರೂರು ಹುಡುಗ ಶೀತ್ನಿಗೆ ಬಂದ.
ಹಾಂ ಹಾಂ ಹಾಂ.
ಮತ್ತು ನನಗೂ ಹುಲ್ಕುಂದಾಗ ಮತ್ತು ಎಲ್ಲರಿಗೂ ಬೇಕಾದ ಮಂದಿ.
ಬೇಕಾದ ಮನುಷ್ಯಾಳು.
ಹಾಂ ಹುಲ್ಕುಂದಾಗ ಗ ಮೊದಲು ಗೌಡ್ರು ಓಣ್ಯಾನ ಮಂದಿ ಕರ್ದ್ನಿ.
ಹೌದು.
ಹಂಗೆ ಮುಂದೆ ಬಂದು ಮುಂಬ್ರೆಡ್ಡಿ ಸಾವ್ಕಾರ ಓಣ್ಯಾನ ಮಂದಿ ಕರ್ದ್ನಿ.
ಹಾಂ
ನಡಕ್ ಹಾಸಿ ನಡಮನೆ ಓಣ್ಯಾನ ಮಂದಿ ಕರ್ದ್ನಿ.
ಹಾಕ್ತಂಗೆ ಹಿಡ್ದು ಹರಿಲ್ಲ ಮನೆ ಓಡಿನ ಒದರಿಬೇಕು.
ಹಾಂ ಹಂಗೆ ಹೊರಗೆ ಆಸೆ ಹೊರೆಟ್ಯಾರ ಓಣ್ಯಾನ ಮಂದಿ ಕರ್ದ್ನಿ ನಮ್ಮ ಅಣ್ಣ.
ಹಾಂ ಕರೆದಿರ್ಬೇಕು ನಮ್ಮ ತಮ್ಮ.
ಹೊರೆಟ್ಯಾರ ಓಣ್ಯಾನ ಮಂದಿ ನಿಂಗರೆಡ್ಡಿ ಸಾವ್ಕಾರು, ಬೂದಿ ಸಾವ್ಕಾರು, ಕೈಕಟ್ಟಿ ಸಾವ್ಕಾರು, ಮತ್ತು ನಮ್ಮ ಇಟ್ಟಲಜ್ಜ ಅವರೆಲ್ಲ ನಮ್ಮ ಓಣ್ಯಾಗ ಅದಾರ್ಲಿ ನಮ್ಮ ಅಣ್ಣ.
ಹಾಂ ಹ ಹೌದು. ಹಾಂ ಹಳಿ ಮನೆ ಇದ್ದಾಗ ಇದ್ರು ಬಿಡ್ರಿ, ಈಗೇನಿಲ್ಲ ದೂರದ.
ಹಾಂ ಅವ್ರ ಅಟ್ಟನು ಕರೆದ್ನಿ.
ಹತ್ತು.
ಕಡಿಗೆ ಕಾತರ್ಕ್ಯಾರ ಓಣಿ ಒಂದು ಉಳ್ದೈತ್ ನೋಡ್ಲಿ ನಮ್ಮ ಅಣ್ಣ.
ಹೌದು.
ಕಡಿಗೆ ಕಾತರ್ಕ್ಯಾರ ಓಣಿ.
ಸಣ್ಣ ಸಣ್ಣ ಕರ್ಕೊಂಬರ್ಬೇಕಲ್ಲ.
ಹಾಂ ಕಾತರ್ಕಿ ತಮ್ಮಣ್ಣ ಅಜ್ಜನ ಒಂದು ಕರೆದ್ನಿ.
ಹಾಂ ಹೆಂಗೆ ಹೆಂಗೆ ಮಾಡಿ ಕರೆದ್ರಿ?
ಏ ಅಜ್ಜ ಮತ್ತು ಶೀತ್ನಿಗೆ ಬಂದಾರ ಎಲ್ಲರೂ, ಮತ್ತು ಅವ ಕುಟ್ರನಟ್ಟಿ ಮಲ್ಲಪ್ಪ ಅಣ್ಣು ಬಂದಾನು, ಅಟ್ರು ಹಾಂ ಅಟ್ರು ಬರ್ರಿ ಅಂತೇಳಿ ಕರೆದ್ನಿ.
ಹಾಂ ನೀನಾರು ಬಾ. ಹಾಂ ಮತ್ತು ಅವನ ಹೆಂಗೆ ಬಿಟ್ಟು ಕಳಿಸ್ಬೇಕು? ಹೌದು.
ಕರೆದು ಕೂಡನ ಬಂದರು.
ಹಾ.
ಕೆತ್ತೂರೋಡು ಕಿಚ್ಚ ಮಾಡಿದ, ಉದುರ್ಗೊಪ್ಪ ಹುಡುಗ ಉದುರಿಸಿದ, ಶಿರೋಳು ಸಿದ್ನಿ ತಂದ, ಎಲ್ಲ ಉದುರಿಸಿ ಕೊಟ್ಟದಿಂದ ಅಟ್ಟೂರು ತಿಂದಿಂದ ಮತ್ತು ಅವ್ರಿಗೆ ನೀರು ಬೇಕಾತ್ಲ.
ಹೌದು. ಹಾ. ನೀರು ಬೇಕಲ್ಲ ಮತ್ತೆ.
ಹಾಂ, ನೀರಲ್ಲಿ ಕೇರಿಯಾಗ ಒಂದು ಗುಡಿಮಿ ನೀರು ತಂದು, ಗುಡಿಮಿ ಕೇರಿಯಾಗ ಗುಡಿಮಿ ತಂದ, ನೀರಲ್ಲಿ ಕೇರಿಯಾಗ ಒಂದು ಸ್ವಾರಿ ನೀರು ತಂದು ನೋಡ್ಲೆ ನಮ್ಮ ಅಣ್ಣ.
ನೀರು ನೀರು ತರಾಕೆ ಅವ್ರಿಗೆ ಹೋದ್ರಿ. ಹಾ. ಒಂದು ಸಾರಿ ನೀರು ತುಂಬ್ಕೊಂಬರ್ಬೇಕಾದ್ರೆ ಗುಡಿಮ ಕೆರೆಗೆ ಹೋಗಿ ಗುಡಿಮಿ ತಂದು ಸ್ವ ನೀರು ಕೆರೆಯಾಗ ನೀರು ತುಂಬ್ಕೊ.
ನೀರು ಕೇರಿಗೆ ಒಂದು ನೀರು ತಂದು, ನೀರು ತಂದು ಇಟ್ಟದಿಂದ ಮತ್ತೆ ಎಲ್ಲಾರು ನೀರು ಕುಡ್ದಿಂದ ಮತ್ತು ಪಾನ್ ಸೂಪರ್ ಬೇಕಲ್ಲೇ ನಮ್ಮ ಅಣ್ಣ.
ಹೌದು. ಕುಡ್ದಂದು ಒಂದು ಎರಡು ಮಾತು ಹೇಳ್ಬೇಕಲ್ಲ. ಬೇಕಲ್ಲ ನಮ್ಮ ತಮ್ಮ ಅದಕ್ಕೆ.
ಮ್ಯಾಲ ಪಾನ್ ಸೂಪರ್ ಬೇಕತ್ತು.
ಹಾಂ. ಹೌದು ಹೌದು.
ಎರಗಟ್ಟಾಗ ಎಲೆ ತಕೊಂಡಿ, ಕಡ್ಕೊಳ್ದಾಗ ಚುಟ್ಟ ತಕೊಂಡಿ, ಕಡ್ಡಿ ಡಬ್ಬಿ ತಕೊಂಡಿ, ಸುತ್ತಟ್ಯಾಗ ಚುಟ್ಟ ತಕೊಂಡ, ಸುಣ್ಣದ ಸುಣ್ಣ ತಕೊಂಡ್, ತಂಬೂರ್ಯಾಗ ತಂಬಾಕು ತಕೊಂಡ, ಮಾಚಕ್ ನೂರ ಕಾಚ ತಕೊಂಡ್ ನೋಡ್ಲಿ ನಮ್ಮ ಅಣ್ಣ.
ಹಾಂ. ಹಾಂ. ಹೌದು. ಕ್ಯಾಟ್ ಗುದ್ದಾಡೋರಪ್ಪ ನೀವು ಮತ್ತೆ.
ಮಾಚಕ್ ನೂರ ಕಾಚ ತಕೊಂಡಿ ಇಷ್ಟೆಲ್ಲ ಪಾನ್ ಸೂಪರ್ ಆದ್ರಿಂದ ಮತ್ತೆ ಇವ ಅಣ್ಣ ಮಲ್ಲಪ್ಪಣ್ಣ ದಿನ್ನಿ ದಿನ್ನಿ ಬಂದತ್ ಕೇಳಲಿ ಹುಡುಗ ಅಂದರು.
ಹೌದು ಹೌದು. ಹಾಂ. ಅಯ್ಯೋ, ಮತ್ತು ದಿನ ದಿನ ಒಣಗೈತಿ ಜೋಳ ಕೇಳ್ರಿ.
ಹ್ಞೂ, ಕೇಳಲ್ಲ ಅಂದರು.
ಹೌದು.
ಕೆತ್ತೂರ ಕೀಳಾಕತ್ತೀನಿ, ಶಿರುಳ್ದಾಗ ಶಿವುಡ್ ಕಟ್ಟಿನಿ, ಮಲ್ಲಾರ್ದಾಗ ಮೆದಿತ್ತ ಚಲಿ ಗುಡಮ್ಕೆರೆ ತಂದು ಗೂಡು ಹಚ್ಚಿನಿ ನೋಡ್ಲಿ ನಮ್ಮ ಅಣ್ಣ.
ಹಾಂ. ಹೌದಾ ಹೌದಾ, ಇದಕ್ಕೆ ಹೌದಾ ಅಣ್ಣ.
ಗುಡಮ್ಕೆರೆ ತಂದು ಗೂಡು ಹಚ್ಚಿನಿ.
ಹಾಂ.
ಮತ್ತು ಮರ್ದನ ತೆನಿ ಮುರಿದು ರಾಶಿ ಮಾಡಕ್ಕೆ ಕಣ ಒಂದು ಬೇಕಾತ್ ನೋಡ್ಲಿ ನಮ್ಮ ಅಣ್ಣ.
ಬೇಕಲ್ಲ ಮತ್ತೆ.
ಕಣ ಬೇಕಾತು. ಕಂ ಕಂಕಣ ಕಂಕ ಕಣ್ಗಾನ ಕಣ ಮಾಡೀನಿ, ಮೆಟ್ಗುಡ್ದ ಮೇಟಿ ಉಗದ್ನಿ, ಕಮ್ಕೇರಿಯಾಗ ಕರ್ಗಾಣ ಕಟ್ಟಿ ಸೌಸುದ್ಯಾಗ ಸಾರ್ಸಿನಿ ನೋಡ್ಲಿ ನಮ್ಮ ಅಣ್ಣ.
ಹಾಂ. ಹೌದು ಹೌದು. ಕಣ ಸಾಸಿರಿ ಸೌಸಿದ್ದ.
ಸ ಕಣ ಸಾರ್ಸಿನಿ. ಹಾಂ, ಮರ್ದನ ಇಲ್ಲೇ ಮುರ್ಕಟ್ನಾದ ಮುರಿಯಾಕತ್ತೀನಿ ನೋಡ್ಲಿ ನಮ್ಮ ಅಣ್ಣ.
ಅಯ್ಯೋ ಹೌದು, ನಮ್ಮ ಅಣ್ಣ ಮತ್ತೆ ಮಗ್ಗದಾಗ ಬಂದ್ಬಿಡು ಮನೆ ನಮ್ಮ ಶನಿ ಆತು ಮತ್ತು.
ಹಾಂ, ಅಣ್ಣನ ಮುರ್ಕಟ್ನಾದ ಮುರಿಯಾಕತ್ತೀನಿ.
ಹೌದು.
ಮುರ್ಕಟ್ನಾದ ಮುರಿದ ಆದ್ರಿಂದ ತೆನಿ ತಂದ ಇಟ್ನಾದ ಕಣದ ದಾಂಡಿಗೆ ತಂದು ಇಕ್ಕಲ ಕಟ್ಟಿನಿ ನೋಡ್ಲಿ ನಮ್ಮ ಅಣ್ಣ.
ಹಾಂ. ಒಟ್ಟಿಗೆನ.
ಹಾಂ, ಇಕ್ಕಲ ಕಟ್ಟಿನಿ.
ಹಾಂ ಹಾಂ.
ತೆನಿ ಮುರಿದ ಆದ್ರಿಂದ ಹಂದಿಗುಂದಾಗ ಹಂತಿ ಕಟ್ಟಿನಿ ನೋಡ್ಲಿ ನಮ್ಮ ಅಣ್ಣ.
ಹೌದು. ಶಬಾಷ್ ಗಬರು.
ಹಂದಿಗುಂದಾಗ ಹಂತಿ ಕಟ್ಟಿನಿ, ಕಂಕನೋಡ್ಯಾಗ ಕಂಕಿ ತೆಗದ್ನಿ, ಗುದ್ಗಾಪುರದಾಗ ಗುಂಡಾಡ್ಸಿನಿ, ಮಮದಾಪುರದಾಗ ಮದ ಮಾಡೀನಿ ನೋಡ್ಲಿ ನಮ್ಮ ಅಣ್ಣ.
ಹಾಂ. ಹೌದು. ಅಲ್ಲ ಅವನು ಇಲ್ಲಿ ನೋಡಿ ಮತ್ತು ಮತ್ತೆ ಇಲ್ಲಿ ಅದೇ.
ಅಣ್ಣನ ಮಮದಾಪುರದಾಗ ಮದ ಮಾಡೀನಿ.
ಹೌದು ಹೌದು.
ಮಮದಾಪುರದಾಗ ಮದ ಮಾಡಿ ಮೆಟ್ಟಗುಡ್ದಾಗ ಮೆಟ್ಟ ಹಚ್ಚಿನಿ, ತುರ್ನೂರಾಗ ತೂರಿನಿ, ಸಂಗಣಿಕೆರೆ ಸಾಳು ಹೊಡೆದ್ ನೋಡ್ಲಿ ನಮ್ಮ ಅಣ್ಣ.
ಹೇಳಿ ಅಣ್ಣ. ಶಬಾಷ್ ನಮ್ಮ ತಮ್ಮ ಎಲ್ಲೆಲ್ಲಿ ನೋಡಿದ್ದೆ ಎಷ್ಟು ಹಾದಿ.
ಸಂಗಣಿಕೆರೆ ಸಾಳು ಹೊಡೆದ ಕೋಟೂರಾಗ ರಾಶಿ ಮೇಟಿಗೆ ಹೋಗದ ಬಂಟ್ನೂರಾಗ ಬಿಳಿಬಂಟ ಕಟ್ಟಿನಿ ನೋಡ್ಲಿ ನಮ್ಮ ಅಣ್ಣ.
ಹೌದು. ಭಾಳ ಬಂಗಾರದಂಗ.
ಅಣ್ಣನ ಬಂಟ್ನೂರಾಗ ಬಿಳಿಬಂಟ ಕಟ್ಟಿನಿ. ಬಿಳಿಬಂಟ ಕಟ್ಟಿ ಚಿಲ್ಮೂರ ಚೀಲ ತುಂಬಿನಿ, ಬಂಡವಾಳದ ಬಂಡಿ ಏರಿ ಹಡಿಗೆ ನಾಲ್ಕು ತಂದು ಹಗೆ ಹಾಕಿನಿ ನೋಡ್ಲಿ ನಮ್ಮ ಅಣ್ಣ.
ಶಬಾಷ್. ನೋಡು ನಾನು ಹೇಗೆ ತವ್ರ ಮನೆ ಅದ್ದ.
ಹ್ಞೂ, ಹಡಿಗೆ ನಾಲ್ಕು ತಂದು ಹಗೆ ಹಾಕಿನಿ.
ಹೌದು ಹೌದು.
ಇಷ್ಟೆಲ್ಲ ಕಾಲಿನ ಮುದ್ದೆ ಆತು.
ಹಾಂ.
ಇನ್ನು ಹೊಟ್ಕಣಿಕೆ ಅಟ್ಟು ಹೊಟ್ಕೋಬೇಕಲ್ಲ.
ಒಟ್ಕೋಬೇಕಲ್ಲ.
ಹೊಟ್ಕಣಿಕೆ ಬನಟ್ಯ ಬಣಿ ಹೊಟ್ಟಿನಿ, ಬನಟ್ಯ ಬಣಿ ಹೊಟ್ಟಿನಿ, ಹೊಟ್ಯಾದಾಗ ಹೊಟ್ಟೆ ಹೊಟ್ಟೆ ಕೆಸರು ಗೊಪ್ಪದಾಗ ಕೆಸರು ಹಾಕಿನಿ ನೋಡ್ಲಿ ನಮ್ಮ ಅಣ್ಣ.
ಅದನ್ನ ಎಲ್ಲಿ ಹುಟ್ಟಿದ್ರಿ? ಹಾ. ಹಾ. ಇಲ್ಲಿ ಬನ್ನಿ ಒಟ್ಟು ಅಲ್ಲಿ ಹೊಟ್ಟು ಹಾಕಿ ಇಲ್ಲಿ ಕೆಸರು ಹಾಕಿರಿ.
ಹಾಂ, ಕೆಸರು ಗೊಪ್ಪದಾಗ ಕೆಸರು ಹಾಕಿನಿ, ಕೆಸರು ಗೊಪ್ಪದಾಗ ಕೆಸರು ಹಾಕಿನಿ. ಇಷ್ಟೆಲ್ಲ ಅವ್ರಾಗ ಉಗಾದಿ ಹುಡಿಕೊಂಬತ್ತು ರೈತನ ದೊಡ್ಡ ಸುಗ್ಗಿ ಬ್ಯಾ ಅಟ್ ಬ್ಯಾಸ್ಗ್ಯಾಗ ಗಳೆ ಹೊಡೆದು ತಣ್ಣಗೆ ಅಟ್ ಮರ್ಗೊಂಡು ಗುಡಿ ಕಟ್ಟಿ ಕುಂಡಿರ್ಬೇಕಂದ್ರ ಮನ್ಯಾಗ ಮಗಳು ಒಬ್ಬಾಕಿ ದೊಡ್ಡಾಕಿ ಆಗೇ ನಿಂತಳು ನೋಡ್ರಿ ನಮ್ಮಣ್ಣ.
ಹೌದು ಹೌದು. ಬತ್ತಲ್ಲ ಸನ್ಯಾಕ ನೀನು ಕೊಂಡ್ಬೇಕಲ್ಲ ಮತ್ತು. ನಿನ್ನ ಮಗಳ ಮತ್ತು ಆಕೆ ಕೇಳ್ತಾಳ, ಆಕಿ ದೊಡ್ಡಕ್ಕೆ ನಿಂತಾಳ.
ಹಾಂ, ದೊಡ್ಡಾಕಿ ಆಗಿ ನಿಂತಳು.
ಹ್ಞೂ.
ಹಾಂ
ಮಾಡಿಮ್ಗೆರೆ ಅವ್ ಮಣ್ತಾನ್ ತಂದು ನೋಡ್ಲಿ ನಮ್ಮ ಅಣ್ಣ.
ಹಾಂ ಮತ್ತೆ ಮಲ್ಲಪ್ಪನ ಅಂತಾರ ಬರೋಲ್ಲ ಹಿರಿಯರ.
ಹಾಂ, ಮಾಡಿಮ್ಗೆರೆ ಅವ್ ಮಣ್ತಾನ್ ತಂದ.
ಹೌದು.
ನಾಗನೂರ ಅವ್ ತಂದೆ ಮಗನ ಕೂಡಿ ನೋಡಾಕ್ ಬಂದ್ರು ನೋಡ್ಲಿ ನಮ್ಮ ಅಣ್ಣ.
ನಮ್ಮ ಹುಡುಗಿನ ನೋಡಿ ಎಷ್ಟು ಚಂದ ಬಂದ್ರು.
ಹಾಂ, ನೋಡಾಕ್ ಬಂದ್ರು.
ಹಾಂ
ಮತ್ತು ನೀ ಕರ್ಕೊಂಡ್ ಬಂದು ಕೂಡ ಅಣ್ಣ, ಮತ್ತು ಮಗಳು ನೋಡಾಕ್ ಬಂದಾರ ಕರ್ಕೊಂಡ್ ಬಂದು ಬರ್ರಿ ಅಂತೇಳಿ ಅವ್ರಿಗೊಂದು ಸರಿ ನೀರು ಕೊಟ್ಟ ಕಂಬಳಿ ಹಾಸಿ ಕುಂಡ್ಸಿನಿ.
ಹಾಂ ಒಂದು ತಟ್ಟು ಹಸ. ಹೌದು.
ಏನ ಮತ್ತು ಮಗಳು ಎಲ್ಲಿದ ಕರಿಪ ಅಂತೇಳಿ ನಮ್ಮ ಕಿಷ್ಟಾನ ಅಂದ್ ನೋಡ್ಲಿ ನಮ್ಮ ಅಣ್ಣ.
ಹಾಂ, ನಾನು ಅನ್ಬೇಕಾಗಿತ್ತು.
ಅಂದ ಕೂಡ ನಮ್ಮ ಮಗಳನ್ನ ಒಳಗೆ ಹಣಿಕೆ ಹಾಕಿ ನೋಡೀನಿ, ಮನ್ಯಾಗ ಮಗಳ ಇದ್ರಕಿಲ್ಲ ನಮ್ಮ ಅಣ್ಣ.
ಇದ್ದಿರ್ಕಿಲ್ಲ. ಮಗಳು ಕಳ್ಕೊಂಡಳು.
ಮಗಳ ಇದ್ರಕಿಲ್ಲ. ಎಲ್ಲಿ ಹೋತು ಎಲ್ಲಿ ಹೋತಂತೇಳಿ ಅವ್ರ ಮನೆ ಇವ್ರ ಮನೆ ಎಲ್ಲಾರ ಮನೆ ಹುಡ್ಕ್ಯಾಡಿನಿ.
ಯಾವಂತ ಕಳ್ಸಿದ್ದಿ? ಹೌದು.
ಹುಡ್ಕ್ಯಾಡ್ರಾಗ ಭಾಳೋತಿ ಮಾಳ್ಗಿ ಮ್ಯಾಗಿಂತ್ರ ಇಳಿದು ಬರ್ತೇಳಿ ನೋಡ್ಲಿ ನಮ್ಮ ಅಣ್ಣ.
ಆಕೆ ಬರ್ತಿದ್ದು ಇವ್ರು ಇವತ್ತು ಹೋಗೋ ಟೈಮ್ ಆಗಿತ್ತು.
ಹ್ಞೂ, ಯಾ ಇಳಿದು ಬರ್ತಿದ್ಲು.
ಹಾಂ ಹಾಂ. ಹಾಂ
ಯಾಕೆಪ್ಪ ಯಾಕೆ ಒದರ್ತಿ, ಇಲ್ಲೇ ಅದನ್ಲ ಅಂತಂದ್ಲು.
ಹಾಂ, ಏನೋ ನೀನು ಸಾಕಾಳ.
ಏನೋ ನೀನು ಸಾಕಾವಳ ಸುಡ್ಲಿ ಅಂದ್ರ ಇಲ್ಲೇ ಅದನಂತಿ, ಎಲ್ಲಿ ಹೋಗಿದ್ದಿ, ನೋಡಾಕ್ ಬಂದಾರ ಸೀರೆ ಉಟ್ಕೊಂಡು ಕುಂಡ್ರ ಬಾ ತಾಣ್ ನೋಡ್ಲಿ ನಮ್ಮ ಅಣ್ಣ.
ಹಾಂ ಹೌದು ನಮ್ಮ ತಮ್ಮ.
ನನ್ನ ನೋಡ್ಬಾ ಕುಂಡ್ರ ಬಾ ತಾಣಿ.
ಹೌದು ಹೌದು.
ಯಪ್ಪ ನಾ ಎಲ್ಲಿ ಹೋಗಿಲ್ಲ, ಇಲ್ಲೇ ಇದ್ನಿ.
ಹೌದು.
ಕಳ್ಕೊ ಇಲ್ಲೇ ಅಂದ್ರೆ ಎಲ್ಲಿ ನೀನು ಸುಡ್ಲಿ ಅತ್ತಾಣಿ.
ಹೌದು.
ಯಪ್ಪ ಕಳ್ಕೊಂಡವನ್ ಹೆಂಡತಿ ಹುಡ್ಕಾಕ್ ಹೋದವನ ಅಪ್ಪನಂತೇಳಿ ಹೋಗಿನಿ ಅಂದ್ ನೋಡ್ಲಿ ನಮ್ಮ ಅಣ್ಣ.
ಮಾಡ್ಕೊಂಡಿದ್ನಿ.
ಅಂದ್ಕೂಡನ
ಹೋಗಿದ್ನಟ್ಟ ಆದ್ರೆ ಮಲ್ಕೊಂಡಿದ್ನಿ ಅಂದಾಳೆ.
ಹಾ ಅಂದ್ಕೂಡನ ನೋಡಾಕ್ ಬಂದು ಹುಡುಗನ ಅಪ್ಪಗ ದಿಕ್ಕ ತಪ್ಪಾತ್ಲೆ ತಂದ ದಿಕ್ಕ ತಪ್ಪಿ ಮಗಗೆ ಹೇಳಿದ್ಲೆ ನಮ್ಮ ಅಣ್ಣ,
ಹೌದು. ಏ ಹುಡುಗಿನ ಬ್ಯಾಡ ಅಂದವ. ಹಾ. ಮಗ ಹೇಳ್ದ, ಹಾ.
ಏ ತಮ್ಮ ಹತ್ತು ಸಾವಿರ ವರದಕ್ಷಿಣೆ ಕೊಟ್ಟರು ಹುಡುಗಿ ಬ್ಯಾಡ, ಯಾಕನ್ನ ಹುಡುಗಿ ಬೇರಿಕೆ ಐತಿ ಬಾಯಿಗಾಡಿಕೆ ಐತಿ, ಬ್ಯಾಡ ಬ್ಯಾಡ ಅಂತ ಅಂದಲೇ ನಮ್ಮ ಅಣ್ಣ.
ನಾವು ಬೇಡ. ಹೌದು, ನಮ್ಮ ನಮ್ಮ ಜೀವನ ಆಗೋದಿಲ್ಲ. ಹೌದು ತಮ್ಮ.
ಅಂದ ಕೂಡ ಅವು ಮತ್ತು ತಿಳಿದಂತವ ಬುದ್ಧಿವಂತ ಮತ್ತು ಮಲ್ಲಪ್ಪಣ್ಣನಂತವ, ಹಾಂ ಸಣ್ಣ ಮಲ್ಲಪ್ಪಣ್ಣನಂತವ.
ಏ ಸರಿವಲ್ಲ. ಹುಡುಗ ಮಲ್ಲಪ್ಪ. ಈ ಸಣ್ಣ ಮಲ್ಲಪ್ಪನ ಅಂತವ. ಏ ನನಗೆ ಅದ ಬೇಕು ಹುಡುಗಿ.
ಯಪ್ಪ ಹುಡುಗಿ ಬುದ್ಧಿವಂತ ಅದಾಳ, ಶಾಣ್ಯಾಕೆ ಅದಾಳ, ಆಕೆ ಬೇಕಂದ್ ನೋಡ್ಲೆ ನಮ್ಮ ಅಣ್ಣ.
ಹೌದು. ಹಾಂ ಹಾಂ. ಹೌದು ಹೌದು, ಮತ್ತು ಮ ತಿರುವಾರ ಕತ್ತಿದೆಯಲ್ಲ.
ಹಾಂ, ಆಕೆ ಬೇಕಂದ್ ಕೂಡ ಮತ್ತು ಹಂಗ ಮತ್ತು ಅಂದ್ಕೊಂಡು ಅವ ಹಣ್ಣು ಹಾಕಿದ್ ನೋಡ್ಲೆ ನಮ್ಮ ಅಣ್ಣ.
ಹಾಂ. ಶಬಾಷ್.
ಅಂದ್ಕೊಂಡು ಅವ ಹಣ್ಣು ಹಾಕಿದ,
ನೀವು ನೋಡಿದ ಇಲ್ಲಿ ಕೂತ ಅವನು ಹಾಕಿದ.
ಅಂದ್ಕೊಂಡು ಅವ ಹಣ್ಣು ಹಾಕಿದ, ಅಂದ್ಕೊಂಡು ಅವ ಹಣ್ಣು ಹಾಕಿದ ಕೂಡ ಮತ್ತು ಗಟ್ನೂರು ಅವ್ನು ಗಟ್ಟಿ ಮಾಡಿದ್ ನೋಡ್ಲೆ ನಮ್ಮ ಅಣ್ಣ.
ಹೌದು ಹೌದು. ನೋಡ ಸುದ್ದಿ.
ಗಟ್ನೂರು ಅವ್ನು ಗಟ್ಟಿ ಮಾಡಿದ.
ಹಾಂ.
ಹಂಗ ಲಕ್ಷ್ಮೇಶ್ವರ ನಾವು ಲಗ್ನಾನ ನೇಮಿಸಿದ್ ನೋಡ್ಲೆ ನಮ್ಮ ಅಣ್ಣ.
ಎಷ್ಟು ತಾರೀಕಿಗೆ ಚಳಿ.
ಅಣ್ಣನ ಲಕ್ಷ್ಮೇಶ್ವರ ನಾವು ಲಗ್ನ ನೇಮಿಸಿದ.
ಹೌದು.
ಮತ್ತು ಲಗ್ನ ನೇಮಿಸಿದ ಕೂಡ ಮತ್ತು ನಾನು ಒಬ್ಬಂಟಿಗೆ ಮತ್ತು ಬೂದಿ ಸಾವ್ಕಾರ ಮನ್ಯಾಗ ದುಡಿಯಾವ.
ಮತ್ತು ನೀನು ನಾಲ್ಕು ಮಂದಿ ಹೇ ಬೇಕಾದವ ಹೇಳ್ಕೋಬೇಕಲ್ಲ.
ಹಾಂ, ಮತ್ತು ಮಣಿಮಾರ ಸಾರಿಸ್ಕೋಬೇಕಲ್ಲ ನಾವು ಒಬ್ಬ ಮ ಏನು ಅಂತೇಳಿ ಸುಣ್ಣದ ಸುಣ್ಣ ಹಚ್ಚಕ್ಕೆ ಬಂದ, ಬಾದಾಮಿ ಅವ ಬಣ್ಣ ಹಚ್ಚಕ್ಕೆ ಬಂದ.
ಹಾಂ. ನಿನ್ನ ಮನೆಗೆ.
ಹ್ಞೂ, ಇದೆಲ್ಲ ಸುಣ್ಣ ಬಣ್ಣ ಹಚ್ಚಿದ್ದಿಂದ ಮತ್ತು ಮತ್ತು ಲಕ್ಷ್ಮೇಶ್ವರದಾಗ ಹೆಂಗಾರ ನೆಬ್ನ ನೇಮಿಸಿದ್ಲ.
ಹೌದು ಹೌದು. ಹಾಂ ಹಾಂ. ನೇಮಿಸಿದ್ದ.
ಹಾಂ, ಆ ಹಾರುಗೇರಿ ಅವ ಹಂದ್ರ ತಪ್ಲ ತಂದ, ನೀ ಹಾರುಗೇರಿ ಅವ ಹಂದ್ರ ಹಾಕಕ್ಕೆ ಬಂದ.
ಹೌದು. ಹಾಂ.
ಮುಂದೆ ಹಾಲೊಳ್ಳಿ ಅವ ಹಾಲ್ಗಂಬ ತಂದ.
ಹೌದು.
ಒಣ್ಣೂರು ಹಾಕಿ ಒಳಕಲ್ ಪೂಜೆಗೆ ಬಂದು ನೋಡ್ಲಿ ನಮ್ಮ ಅಣ್ಣ.
ಮತ್ತು ಬಲಗಡೆ ಪೂಜೆ ಮಾಡಕ್ಕಿಲ್ಲ.
ಹ್ಞೂ ಒಣ್ಣೂರಕ್ಕೆ ಒಳಗಾದ ಪೂಜೆಗೆ ಬಂದು ಇಷ್ಟೆಲ್ಲ ಹಂದ್ರ ಆತ ಇದು ಆದ ಕೂಡನ ತಗ್ಗ್ಯಾದ ಅವ್ನು ಹುಗ್ಗಿ ಮಾಡಾಕತ್ತಿದ, ಪಚ್ಚನಟ್ಟಿ ಅವ್ನು ಪಲ್ಯ ಮಾಡಾಕತ್ತಿದ, ಹಾಂ ಕಿತ್ತೂರು ಅವ್ನು ಕಿಚಡಿ ಮಾಡಾಕತ್ತಿದ, ಸ್ವಾರ್ಗಾಯ ಅವ್ನು ಸಾರು ಮಾಡಾಕತ್ತಿದ್ ನೋಡ್ಲಿ ನಮ್ಮ ಅಣ್ಣ.
ಹಾಂ. ಇಲ್ಲಿ ಪರ್ಸೆಂಟ್ ಅವರು ನೋಡು ಅಲ್ಲೇ ಮೊದಲ ಸ್ವರ್ಗ.
ಸ್ವಾರ್ಗಾಯ ಅವ್ನು ಸಾರು ಮಾಡಾಕತ್ತಿದ.
ಹಾಂ.
ನಿಪ್ಣ್ಯಾದ ಅವ್ನು ನಿಪ್ಣಾನ ಕರ್ಯಾಕ ಹೋದ್ಲೆ ನಮ್ಮ ಅಣ್ಣ.
ಶಬಾ.
ನಿಪ್ಣ್ಯಾದ ಅವ್ನು ನಿಪ್ಣ ಕರ್ಯಾಕ ಹೋಗಿ ನಿಪ್ಣಾನೇ ಎಬ್ಬಿಸ್ಕೊಂಬ ಅಂದ್ ನೋಡ್ಲೆ ನಮ್ಮ ಅಣ್ಣ.
ನೀವು ಕೊಟ್ರೆ ಕೂಡ್ಸ್ಕೊಂಡ ಬಂದ್ರಿ ಗಟ್ರು.
ಹ್ಞೂ ಹಾಂ ಅಟ್ರು ನಿಬ್ಣ ಎಬ್ಬಿಸ್ಕೊಂಡ್ ಬಂದ.
ಹೌದು.
ಹಂಗ ನಿಬ್ಣ ಎಬ್ಬಿಸ್ಕೊಂಡ್ ಬಂದ್ ಕೂಡ ಇದ್ರ ಗೊತ್ತವ್ರು ಇದ್ರಗೊಂಡ್ರು, ಗುರ್ಲಾಪುರದವ್ರು ಗುಡಾರ ಹಾಸಿದ್ರು, ಕುಂದ್ರಾದವ್ರು ಕುಂಡ್ರಿಸಿದ್ರು ನೋಡ್ಲಿ ನಮ್ಮ ಅಣ್ಣ.
ಹಾಂ ಹಾಂ. ಗುರ್ಲಾಪುರದವ್ರು ಹಾಸಿದ, ಕುಂದಾರ ಕುಂದ್ರಾಳದವ್ರು ಕುಂದಿಸ್ಯಾರ.
ಕುಂ ಕುಂದ್ರಾಳದವರು ಕುಂಡ್ರಿಸಿದ್ರ, ಕುಂದ್ರಾಳದವ್ರು ಕುಂಡ್ರಿಸಿದ್ ಕೂಡ ಮತ್ತು ಅವ್ರು ಚಾ ಚೋಡ ಮಾಡ್ಬೇಕಲ್ಲ, ಚಾ ಚೋಡ ಮಾಡ್ಬೇಕಂದ್ ಕೂಡದ ಶಾಪುರದವ್ರು ಚಾ ಚೋಡ ಕೊಟ್ಟರು.
ಹಾಂ ಹಾಂ. ಬೇಕಲ್ಲ. ಹೌದು.
ಕೊಟ್ಟು ಕೂಡ ಚಾ ಕೊಟ್ಟರು. ಇಷ್ಟೆಲ್ಲ ಆದ ಕೂಡನ ಮತ್ತಿನ್ನು ಬಸ್ಟಿಗೆ ಕಾರ್ಯ ಬೇಕಾತ್ ನೋಡ್ಲಿ ನಮ್ಮ ಅಣ್ಣ.
ಬೇಕಲ್ಲ ಮತ್ತು ಅದಕ್ಕೂ.
ಬೆಟ್ಗೇರಿ ಅವ್ನು ಬಸ್ಟಿಗೆನ ಹಾಕಿದ್ ನೋಡ್ಲಿ ನಮ್ಮ ಅಣ್ಣ.
ಶಬಾಷ್, ಅಲ್ಲೇ ಮಗದಾಗ ಅದು ಸಣ್ಣದಾಗಕೈತಿ.
ಹಾಂ ಬೆಟ್ಗೇರಿ ಅವ್ನು ಬಸ್ಟಿಗೆ ಹಾಕಿದ.
ಹಾಂ
ಅರ್ಶಿನ ಗೋಡ ಅವ್ರು ಅರ್ಶಿನ ಹಚ್ಚಿದ್ರು, ಐ ಅರ್ಶಿನ ಅರ್ಶಿನ ಗೋಡ ಅವ್ರು ಐರಾಣಿ ತಂದರು, ನೀರ್ಲಕೇರಿ ಅವ್ರು ನೀರು ಮಾಡಿದರು, ಅರ್ಬಾಯ ಆಚಾರಿ ಬಂದ, ಸಂಗನಕೇರಿ ಅವ್ರು ಸಾಮ್ದು ಬಂದ.
ಹಾಂ. ಹ್ಞೂ. ಹೌದು.
ಅಲ್ಲೇ ಮಾಣೆ ಮ್ಯಾವ ಮಾಡ್ಕೊಂಡು ಬಿಟ್ಟು ನೋಡ್ಲಿ ನಮ್ಮ ಅಣ್ಣ.
ಅಲ್ಲೇ ಮಗ್ಗದ ಮನೆ ಮಾಡ್ಕೊಂಡು ಬಿಟ್ಟ.
ಮಾಣೆ ಮ್ಯಾವ ಮಾಡ್ಕೊಂಡ, ಮಾಣೆ ಮ್ಯಾವ ಮಾಡ್ಕೊಂಡು ಕೂಡ ನಾ ಉಡ್ಕೇರಿ ಅವ್ರು ಊಟಕ್ಕೆ ಎಬ್ಸಿದ್ರು ನೋಡ್ಲಿ ನಮ್ಮ ಅಣ್ಣ.
ಹೌದು. ಮತ್ತೆ ಎಲ್ಲರೂ ಊಟ ಮಾಡಿ ದೊಡ್ಡ ಹೋರಿ.
ಉಡ್ಕೇರಿ ಅವ್ರು ಊಟಕ್ಕೆ ಎಬ್ಸಿದ್ರು ಕೂಡ ಹಂಗೆ ಅರ್ಬಾಯ ಆರಿ ಮಾಡಾಕತ್ತಿದ್ರು, ಮೂಡಲ್ಗೆ ಅವ್ರು ಮುಯ್ ಮಾಡಿದ್ರ ಊಟಕ್ಕೆ ಎಬ್ಸಿದ್ರು ಕೂಡ ಊಟ ಮಾ ಮಂದಿ ಎಲ್ಲ ನಿಬ್ಬನ ಊಟ ಆತು.
ಹಾಂ.
ಊಟ ಆದ ಕೂಡ ನಾಗನೂರ ಅವ ಎದ್ಲಿದ್ದೆ ಆಮೇಲೆ ನಾಗೋಲಿನ ಮಾಡಿದ್ ನೋಡ್ಲಿ ನಮ್ಮ ಅಣ್ಣ.
ನಾಗೋಲಿನ ಮಾಡಿಬಿಟ್ಟ ಮಗ್ಗದ ಮಾಡ್ಕೊಂಡು ಹೋಗೋಲಕ್ಕ ನಾಗೋಲಿ ನಾಗನೂರ ಮಾಡಿ.
ನಾಗನೂರ ನಾಗನೂರ ಅವ್ ನಾಗೋಲಿ ಮಾಡಿದ್ ಕೂಡ ನಾಯಿ ನೀರು ಕುಡಿದಿಲ್ಲ ಅಂತೇಳಿ ನೆಪ್ಪನ ಹೊಳ್ಳಿ ಹೋತ್ ನೋಡ್ಲಿ ನಮ್ಮ ಅಣ್ಣ.
ಹಾಂ. ಹೌದೌದು, ಹೋಗ್ಬೋದು, ಅದಕ್ಕೆ ಸಣ್ಣ ಎಲ್ಲ ನಮ್ಮ ತಮ್ಮ.
ಹಾಂ ನೆಪ್ಪನ ಹೊಳ್ಳಿ ಹೋತು. ನೆಪ್ಪನ ಹೊಳ್ಳಿ ಹೋದ ಕೂಡ ಮತ್ತು ಮಗಳನ್ನ ಹೊಸ ಮಾಲ್ಗಿತ್ತಿ ಉಡಿಯಕ್ಕೆ ತಗೊಂಡು ಹೊಸಕಟ್ಟೆ ಅವ್ನು ಕರ್ಯಾಕ ಬಂದ್ ನೋಡ್ಲಿ ನಮ್ಮ ಅಣ್ಣ.
ನೋಡ ಸುದ್ದಿ ಮಾತಿಲ್ಲಿ ನಾಗೋಲಿ ಆದ ನಂತರ ಹೊಸಗಟ್ಟ ಕರ್ಯಾಕ ಬಂದ.
ಹಾಂ ಹೊಸಕಟ್ಟೆ ಅವ್ನು ಕರ್ಯಾಕ ಬಂದ, ಹೊಸ ಮಾಲ್ಗಿತ್ತಿ ಉಡಿಯಕ್ಕೆ ಕೊಟ್ಟ ನಾನು ಮಗಳನ್ನ ಹಚ್ಕೊಡ್ಬೇಕಂತೇಳಿ ಟೋಪಿನ ಸೆರ್ಗಿನ ಸೀರೆ ಉಟ್ಕೊಂಡು ಕಾಲ್ ಕಾಲ್ ತುಂಬ ಡಾಗಿನ ಹಾಕ್ಕೊಂಡು ಟಾಪ್ ಟಿಪ್ ಆದ್ನಿ.
ಹೌದು. ಹಾಂ. ನಿಂದು ಟಿಕೆಟ್ ತಿಕ್ಕಾಗಿ ನೀನು. ಹಾಂ ಮತ್ತೆ ಹೌದು.
ಮತ್ತು ಕೂತಂತ ಇವ್ರ ಅಣ್ಣಗಳನ್ನ ಅಂತ ತಮ್ಮಗಳನ್ನ ಅಂತವ್ರು ಹುಬ್ಗಾಯಿ ಹಚ್ಚಿ ನೋಡಾಕತ್ತಿದ್ರು ನೋಡ್ಲಿ ನಮ್ಮ ಅಣ್ಣ.
ಇವ್ರು ಯಾಕೆ ನಿನ್ನ ಬಿಟ್ಟ? ನಿನಗೂ ಗಂಟೆ ಬಿದ್ರು ಇವರು. ಅವ ನೀನು ನೋಡ್ಲಾರ್ದು ಬಿಟ್ಟಾರ ಹೊಸ ಹೊಸವಾಗಿ ಹೊಸ ಹುಡ್ಕಂಡು.
ನಾನು ಹುಬ್ಗಾಯಿ ಹಚ್ಚಿ ನೋಡಾಕತ್ತಾನ. ಹಂಗ ನಾನು ಹುಬ್ಗಾಯಿ ಹಚ್ಚಿ ಹುಬ್ಬಳ್ಳಿ ಮಠ ಹೋದ್ ನೋಡ್ಲಿ ನಮ್ಮ ಅಣ್ಣ.
ಹೌದು ಹೌದು ಹೌದು, ಸಣ್ಣಗೆ ಹೋಗಿಲ್ಲ.
ಹುಬ್ಬಗಾಯಿ ಹಚ್ಚಿ ಹುಬ್ಬಳ್ಳಿ ಮಠ ಹೋದ್ನಿ.
ಹಾಂ.
ಹುಬ್ಬಳ್ಳಿ ಮಂದಿ ಹುಬ್ಬಗಾಯಿ ಹಚ್ಚಿ ನೋಡಾಕತ್ತಿದ್ರು.
ಹೌದು.
ಹಂಗ ದಾರ ಬಡ್ದಂಗೆ ಧಾರವಾಡಕ್ಕೆ ಬನ್ನಿ ನೋಡ್ಲಿ ನಮ್ಮ ಅಣ್ಣ.
ನಡು ದಾರಿಗೆ ಬಾಂದಿ.
ನಡು ಧಾರವಾಡಕ್ಕೆ ಬನ್ನಿ, ಧಾರವಾಡ ಮಂದಿ ದಾರ್ಯಾಗ ಬತ್ತು.
ಹೌದು. ನೀನು ಆಡಿಗಡೆ ತರ್ಬೇಕು.
ಹಾಂ ಇದೇನು ಚೀ ತೆಗಿ ಅಂದವನ ಕಿತ್ತೂರ್ ಮ್ಯಾಗ ಹಾದ್ ಕಿತ್ತು ಬೀದಿ ಆದ್ ನೋಡ್ಲಿ ನಮ್ಮ ಅಣ್ಣ.
ಹೌದು. ಹಾಂ ಹಾಂ, ಕಿತ್ತೂರು ಮತ್ತು ಏನು ಮಾಡ್ತೀವಿ?
ಕಿತ್ ಕಿತ್ ಕಿತ್ತೂರ್ ಮಂದಿ ಕಿತ್ತ ಬತ್ತು.
ನಿನಗೆ ಬತ್ತದು.
ಹಾಂ ಬಂದು ಕೂಡ ನಾ ಹಂಗ ಮೂ ಹೊರಗೆ ಆಶ್ ಹೊಂಗಲ್ಕ ಬಣ್ಣಿ ನೋಡ್ಲೆ ನಮ್ಮ ಅಣ್ಣ.
ಶಬಾಷ್.
ಹೊರಗೆ ಆಶ್ ಹೊಂಗಲ್ಕ ಬಣ್ಣಿ, ಹೊಂಗಲ್ ಮಂದಿ ಹೊರಗೆ ಬತ್ತು.
ಕಾಲ ಉದುರಿದ್ದಿ ಮತ್ತೆ ಓಡಾಡ್ತಿದ್ದಿ.
ಹಂಗ ಮೂಗ್ ಮುರಿದು ಮುರುಗೋಡ್ಕ ಬಣ್ಣಿ ನೋಡ್ಲೆ ನಮ್ಮ ಅಣ್ಣ.
ಹಾ ಹಾ ಇದಕ್ಕ ಮತ್ತೆ ಹೌದು.
ಮೂಗ್ ಮುರಿದು ಮುರುಗೋಡ್ಕ ಬಣ್ಣಿ, ಮುರುಗೋಡ ಮಂದಿ ಮುಗುಬೆತ್ತು.
ಭಾಳ ಕೆಟ್ಟದ ಮಂದಿ.
ಹಾಂ, ಹಂಗ ಎಳದ ಯರಗಟ್ಟಿಗೆ ಹೋದ್ ನೋಡ್ಲೆ ನಮ್ಮ ಅಣ್ಣ.
ಹೌದು. ಇಲ್ಲಿ ಮಗ್ಗದಾಗ ಮಾತು.
ಹಾಂ, ಎಳದ ಯರಗಟ್ಟಿಗೆ ಹೋದ್ನಿ. ಯರಗಟ್ಟಿ ಶನಿವಾರ ಸಂತಿ.
ಹಾ, ಮಂದಿ ಭಾಳ.
ಯಾ ಹಾಂ, ಯರಗಟ್ಟಿಗೆ ನಮ್ಮ ಅಕ್ಕನ ಕೊಟ್ಟಿತ್ತು.
ಹೌದು ಹೌದು.
ನಾನು ಶನಿವಾರ ಸಂತೆ ಬಾಯಿ ಕಿಸ್ಕೊಂಡು ಅಡ್ಡಾಡಕತ್ತಿದ್ ನೋಡ್ಲೆ ನಮ್ಮ ಅಣ್ಣ.
ಹೌಬ ಹಾ ಮತ್ತು
ಅಡ್ಡಾಡ್ಗಳು ನಮ್ಮ ಅಕ್ಕ ಇದ್ದಾಕಿ ಆ ಶನಿವಾರ ಪ್ಯಾಟ್ಯಾಗ ಬಂದಿಳು ನೋಡ್ಲೆ.
ಸಂತ ಬಂದಿದ್ಲು ಕಾಯಿಪಲ್ಲೆ ಒಯ್ಯಾಕ.
ಸಂತ್ಯಾಗ ಬಂದಿಳು ಕಾಯಿಪಲ್ಯ ತಗೊಳಕ. ಇದು ನಾನು ನೋಡಿದಾಕಿನ, ಏ ಹುಚ್ಚಿ, ಏನಿದು ತಲೆ ಹುಡ್ರಿ ಆಗೈತೆ ಅಂತೇಳಿ ಅಡ್ಡಾಡಕತ್ತಿ ಅಂತೇಳಿ ಮನೆಗೆ ಕರ್ಕೊಂಡು ಹೋಗಿ ಗುಡುಮ್ ಕೆರ್ಯಾಗ ಗುಡುಮಿ ತಂದ, ನೀರಿನ ಕೆರ್ಯಾಗ ನೀರು ತಂದ, ಅವತ್ತೊಂದು ದಿನ ಎರ್ಗಟ್ಟಾಗಿ ಇಟ್ಕೊಂಡು ಎರದ್ ನೋಡ್ಲೆ ನಮ್ಮ ಅಣ್ಣ ನನ್ನ.
ಏ ಹುಚ್ಚುಗೊಡ್ಡಿ, ಎರಡು ದಿನ ಜಳಕ ಮಾಡಿಲ್ಲ. ಹಾ ಹೌದು. ಹೌದು. ಯಾರ್ದಾರ ಬಕ್ಷಿಸ್ತಾನೆ ತಿಕ್ಕಿ.
ಹಾಂ, ಎಣ್ಣೆ ಹಚ್ಚಿ ಎರದ್ಲು.
ಹಾ ಮತ್ತು ಹರಿಯಾಕ ತಬ್ಬ ತಬ್ಬ ಆಗ್ಬೇಕಲ್ಲ ಕೂದ್ಲ.
ಎಣ್ಣೆ ಹಚ್ಚಿ ಎರದ್ ಕೂಡನ ಹರಿಯಾಗೆದ್ದ ಮೇಯ್ ಜಾಡಿಸಿ ಆದ್ರ ಬಂಡಿ ಹಾರು ಬಿಟ್ಟಂಗೆ ಆತು ನೋಡ್ಲೆ ನನಗೆ.
ಹೌದು. ಬಂಡಿ ಹಾರಿಬಿಟ್ಟಂಗೆ ಸತ್ತಿಗೇರಿ ಮಠ.
ಬಂಡಿ ಹಾರು ಬಿಟ್ಟಂಗೆ ಆತು.
ಹಾ
ಹಂಗ ಸರ್ ಸತ್ತಿಗೆರಿ ಬಂಡಿ ನೋಡ್ಲೆ ನಮ್ಮ ಅಣ್ಣ.
ಸತ್ತಿಗೇರಿ ಬಂದ್ರೆ ಸರಿದಿರ್ಬೇಕು.
ಸರ್ ಸತ್ತಿಗೆರಿ ಬಣ್ಣಿ, ಸತ್ತಿಗೆರಿ ಮಂದಿ ಸರಿತಿ.
ಹಾ ಭಾಳ ಬಂಗಾರ ಆತ್ಲ.
ಸತ್ತಿಗೆರಿ ಮಂದಿ ಸರಿಯಣ್ಣ ಹಂಗ ಮುಕ್ಕಳಿ ತಿರುವಿ ಮುಗುಳ್ಯಾಳಕ ಬಣ್ಣಿ ನೋಡ್ಲೆ ನಮ್ಮ ಅಣ್ಣ.
ಹಾ ಈ ಕಡೆ ಮೇಲೆ ಹಿಂಗ. ಹಾ
ಹಾಂ, ಮುಕ್ಕಳಿ ತಿರುವಿ ಮುಗುಳ್ಯಾಳಕ ಬಣ್ಣಿ, ಮುಗುಳ್ಯಾಳ ಮಂದಿ ಮುಗುಬೆತ್ತು.
ಮತ್ತು ಮುಗಿಬಿದ್ರ ಅಷ್ಟೇ ಕಾಣಕ್ಕೆ.
ಹಾಂ, ಹಂಗ ಬಾಯಿ ಕೆಸದ್ ಬಗನಾಳಕ್ ಹೋದ್ ನೋಡ್ಲೆ ನಮ್ಮ ಅಣ್ಣ.
ಹಾ
ಬಗನಾಳ ಮಂದಿ ಬಾಯಿ ಕಿಸ್ಕೊಂಡ್ ಬತ್ತು.
ಉಗ್ರಿದ್ರು ನಿನಗೆ ಮತ್ತೆ
ಹಾಂ, ಹಂಗ ಕಣ್ಣು ಕೆಸದ್ ಕೌಜಲ್ಗೆ ಹೋದ್ನಿ. ಕೌಜಲ್ಗೆ ಮಂದಿ ಕಣ್ಣು ಕೆಸ್ ಕೌದಿ ತಗೊಂಡ್ ಬೆಣ್ಣ ಹತ್ತಿ ನೋಡು.
ಕೌದಿತ್ತು ಒಂದು ಮುಸುಕು ಹಾಕಾಕ ಬಂದಾರ್ರಿ ಅವ್ರ.
ಹಾಂ, ಹಂಗ ಕೌದಿ ತಗೊಂಡ್ ಬೆಣ್ಣ ಹತ್ತಾನ.
ಹಾ ಹಾ ಹತ್
ಹಂಗ ಎಡವಿ ಯಾದವಾಡಕ್ ಹೋದ್ ನೋಡ್ಲೆ ನಮ್ಮ ಅಣ್ಣ.
ಯಾವ್ದಾರು ಏನು ಮಾಡಿದ್ರಿ?
ಯಾದವಾಡ ಹುಡುಗ ಬಿಟ್ಟಾನ ನಾವು ಎಳ್ಯಾಕ ಬಂದ.
ಕೈ ಹಿಡ್ದು ಯಾಕೆ ಬಂದ ನಾನು.
ಹಾಂ, ಯಾದವಾಡ ಹುಡುಗ ಎಳ್ಯಾಕ ಬರೋಣ, ಯಾದವಾಡ ಹುಡುಗನ ತಿಮ್ಮದ ತಿಮ್ಮಾಪುರಕ್ಕೆ ಹೋದ್ನಿ ನೋಡ್ಲಿ ನಮ್ಮ ಅಣ್ಣ.
ಹತ್ ಆಣ ತನಗೆ ದೊಡ್ಡ ಹಾಳತಿ ಕೌನಾಳಿಗೆರೆ ಮುಚ್ಕೋಬೇಕು.
ಹಾಂ ಹಾಂ, ತಿಮ್ಮ ತಿಮ್ಮಾಪುರಕ್ಕೆ ಹೋದ್ನಿ.
ಹಾ
ತಿಮ್ಮಾಪುರಕ್ಕೆ ಹೋದ ಕೂಡ ಅಲ್ಲಿ ಊರ ಕಡೆ ನೆಂಪಾತು ನೋಡ್ಲಿ ನಮ್ಮ ಅಣ್ಣ.
ಆ ಹುಡ್ಕೊಂಡ್ ಕಡೆ ನೆನಪಾಗೈತಿ.
ನೆಂಪಾತು.
ಹೌದು.
ನೆಂಪಾದ ಕೂಡ ಇನ್ನ ಅಲ್ಲಿ ಬೀಗರು ಅದಾರು, ಅಣ್ತಂಬ್ರು ಅದಾರ.
ಯಾರನ್ನೂ ಬೇಡ ಬೇಡ.
ಹೋದ್ರ ತಡ ಆಕತಿ ಅಂತೇಳಿ ಹಳದಾಗ ಕುತ್ಕೊಂಡ ನ್ಯಾರೇ ಮಾಡೀನಿ ನೋಡ್ಲಿ ನಮ್ಮ.
ಒಂದು ರೊಟ್ಟಿ ಒಂದು ರೊಟ್ಟಿ ತಿಂದ.
ನ್ಯಾರೇ ಮಾಡೀನಿ.
ಹಾ ಅಣ್ಣ ತನಗ ಊರು ಕಂಡ್ರ ಅಂತ ಹೇಳಿ
ನ್ಯಾರೇ ಮಾ ಹಾಂ ಹಾಂ ನ್ಯಾರೇ ಮಾಡಿ ಹಂಗೆ ಲಕ್ಷ ಕೊಟ್ಟು ರಡರಟ್ಟಿಗೆ ಬಣ್ಣಿ ನೋಡ್ಲಿ ನಮ್ಮ ಅಣ್ಣ.
ಲಕ್ಷ ಕೊಟ್ರೆ ರೊಟ್ಟಿ ಬಂದ್ರಿ ಹಾಳಾಡ್ದ.
ಹಾಂ, ಲಕ್ಷ ಕೊಟ್ಟು ರಡರಟ್ಟಿಗೆ ಬಣ್ಣಿ.
ಹೌದು.
ರಡರಟ್ಟಿ ಮಂದಿ ನನ್ನ ಕಡೆ ಲಕ್ಷ ಕೊಡಲಿಲ್ಲ.
ಯಾರು ಲಕ್ಷ ಕೊಡ್ತಾರೆ? ನಿನ್ನ ಯಾರು ನೋಡ್ಬೇಕಲ್ಲಿ?
ಹಾಂ, ಹಂಗೆ ಹ್ಞೂ ಅನ್ಕೋತ ಕಳ್ಳಿ ಸಾಲಾಗ ಕಳ್ಳುಗುದ್ದಿಗೆ ಬರ್ತೀನಿ ನೋಡ್ಲಿ ನಮ್ಮ ಅಣ್ಣ.
ಕಳಿಗುದ್ದಿ ಮತ್ತೆ ಹೊಡ್ಕೊಂಡು ಬರ್ಬೇಕಂದ್ರೆ ಕಳಿಗುದ್ದಿ ಹಾಯಬೇಕು.
ಹಾಂ ಹಾಂ, ಕಳ್ಳುಗುದ್ದಿಗೆ ಬರ್ತೀನಿ.
ಹೌದು.
ಕಳ್ಳುಗುದ್ದಿ ಹುಡುಗ ಕಳ್ಳಿ ಸಾಲಾಗಿಂತ ಗಬಕ್ಕನ ಕೈಯೇ ಹಿಡಿದು ನೋಡ್ಲಿ ನಮ್ಮ ಅಣ್ಣ.
ಅವ್ ಮುಚ್ಕೊಂಡ್ ಕುಂತಿದ್ದೆ ಅಮ್ಮ ನಿನಗಾಗಿ.
ಹಾಂ, ಕಳ್ಳುಗುದ್ದಿ ಹುಡುಗ ಗಬಕ್ಕನ ಕೈ ಹಿಡ್ದ.
ಹಾ ಹಾ ಹೌದು
ಕಳ್ಳುಗುದ್ದಿ ಹುಡುಗ ಕೈ ಕೊಟ್ಟು ಹ್ಞೂ ಅನ್ಕೋತ ಹುಲ್ಕುಂದಕ್ಕೆ ಬಂದು ನೋಡ್ಲಿ ನಮ್ಮ ಅಣ್ಣ.
ಹೌದು ನಮ್ಮ ತಮ್ಮ.
ಹುಲ್ಕುಂದಾಗ ಈ ಕತಿ ಕಲಿಸಿದ ಗುರು ಇದ್ದ ನನಗೆ ಮುಳ್ಳೂರು ಹನುಮಪ್ಪಿರ್ಯ.
ಅವ್ರು ಯಾರು?
ಅವಂಗ ವರವಾಗಿತ್ತು ಮಾಣಿಮ್ಮಿ ಮಾಳಿಂಗರಾಯಂದು ಕ್ವಾಣೂರು ಬಿರಿ ಬೀರ್ ಕರಿದೇವ್ರದು ಕರಿದೇವ್ರದು ಹಾಂ ಕರಿದೇವ್ರದು ವರವಾಗಿತ್ತು.
ಕರಿ ಸಿದ್ದೇಶ್ವರದು. ಹಾ ಹೌದು.
ಆಕಾಶವಾಣಿ ಇರುವುದು ಧಾರವಾಡದಾಗ. ಭೀಮ್ ಕವಿ ಶಿವಲಿಂಗ ಕವಿ ಇದ್ರಪ್ಪ ಹುಲ್ಕುಂದಾಗ.
ಹೌದು.
ಹಾರಿ ಹೋಗು ಗಿಡಗ ಗಿಡಗನ ಕಾಲಾಗ ಸೇರ್ ಬಂಗಾರ ಕಡಗ
ಅವಸರ.
ಕಡಗ.
ಒಡದ್ ಹೇಳಿನಪ್ಪ ನಾ ಕಳ್ಯಾರ ತಮ್ಮಣ್ಣಪ್ಪನ ಮೊಮ್ಮಗ ಹುಲ್ಕುಂದ ಹುಡುಗ ಹೊಡಿದ್ದೆಮ್ಮ.
ನಮಸ್ಕಾರ.